ಬ್ಯಾಡ ಎಂದು ಗರುವ, ನನಗ ಕೊಡಬ್ಯಾಡ ಎಂದು ಗರುವ, ಕಡಿತನ ಇರಲು ನಿಮ್ಮ ವರುವ. ಗುಡ್ಡದ ಗುರವಿಗೆ ಮಾಡಿ ನ್ಯಾನುವ, ಕುಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನ್ಯಾನುವ, ಕುಂತ ಕೇಳರಿ ನೀವು ದೈವ.
ಎನಗ ಕೊಡಬ್ಯಾಡ ಎಂದು ಗರುವ,
ನನಗ ಕೊಡಬ್ಯಾಡ ಎಂದು ಗರುವ,
ಕಡಿತನ ಇರಲು ನಿಮ್ಮವರುವ. ಗುಡ್ಡದ ಗುರವಿಗೆ ಮಾಡಿ ನಾನುವ, ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ, ಕೊಂತ ಕೇಳರಿ ನೀವು ದೈವ.
ಕಂಬಳಿ ಹಾಸಿ ದಿಮ್ಮವ ನುಡಿಸಿ ಕರಿತೀನಿ ನಾನು ಶಿವ ಶಿವ. ಏನು ತಿಳಿಯದೆ ಪಾಮರ ನಾನು, ಭಕ್ತಿ ಒಳಗ ಬಾಳ
ಬಡುವ.
ಏನು ತಿಳಿಯದೆ ಪಾಮರ ನಾನು, ಭಕ್ತಿ ಒಳಗ ಬಾಳ ಬಡುವ. ನನ್ನ ಒಗಿ ಬ್ಯಾಡ ಒಯ್ದು ಮಾಡುವ, ಗುರುನಾಥ ದಾಟಿಸು ನನ್ನ ದಡುವ. ನನ್ನ ಒಗಿ ಬ್ಯಾಡ ಒಯ್ದು ಮಾಡುವ, ಗುರುನಾಥ ದಾಟಿಸು ನನ್ನ ದಡುವ.
ಎನಗ ಕೊಡಬ್ಯಾಡ, ಎನಗ ಕೊಡಬ್ಯಾಡ ಎಂದು ಗರುವ,
ನನಗ ಕೊಡಬ್ಯಾಡ ಎಂದು ಗರುವ.
ವಾ ಕಡಿತನ ಇರಲು ನಿಮ್ಮವರುವ ಕೊಟ್ಟದ ಗುರವಿಗೆ ಮಾಡಿ ನಾನುವ ಕುಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕುಂತ ಕೇಳರಿ ನೀವು ದೈವ.
ಏ ಬಂಡಾರ ಹಿಡದು ಆಡುದಕ್ಕ ಬಂದಿನಿ, ಇದ್ದಂಗ ಕೇಳು ನಾಯಲವ.
ಎಲ್ಲವ
ಎಲುವ ಇಲ್ಲದ ನಾಲಿಗೆ ನಂದು ಏನಾರ ನುಡಿತದ ನಡುವ.
ನಡುವ
ಎಲುವ ಇಲ್ಲದ ನಾಲಿಗೆ ನಂದು ಏನಾರ ನುಡಿತದ ನಡುವ.
ನಡುವ
ಆಗಿ ಕುಂದಾರ ಬ್ಯಾಡ ಬಿಗುವ, ಮಗಳಿಗೆ ಆಗ ಬಂದು ನೆರುವ.
ದುನರುವ
ಆಗಿ ಕುಂದಾರ ಬ್ಯಾಡ ಬಿಗುವ, ಮಗಳಿಗೆ ಆಗ ಬಂದು ನೆರುವ.
ಬಿಗುವ ಎನಗ ಕೊಡಬೇಡ ಎಂದು ಗರುವ
ನನಗ ಕೊಡಬ್ಯಾಡ ಎಂದು ಗರುವ.
ವಾ ಕಡಿತಾನ ಇರಲು ನಿಮ್ಮವರುವ ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು
ಏ ಕಾಡ್ಯದ ತಾಯಿಗೆ ಬೇಡದ ಮನಸ್ಸೆ ಗೆದ್ದಿದ ತಾಯಿಯ ಮನವ.
ಮನವ.
ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಇಳದಿದಿ ಲಗುವ.
ಲಗುವ
ಹಲೋ, ಸಾವಕಾಶ ಸಾವಕಾಶ.
ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಇಳದಿದಿ ಲಗುವ.
ಲಗುವ
ಮಾರಿ ಮ್ಯಾಲ ಬಾಳ ನಗುವ, ದುಷ್ಟ ಮಂದಿಗೆ ಒಗದಿದೆ ಮಲುವ.
ನಗುವ ಮಲುವ
ಮಾರಿ ಮ್ಯಾಲ ಬಾಳ ನಗುವ, ದುಷ್ಟ ಮಂದಿಗೆ ಒಗದಿದೆ ಮಲುವ.
ನಗುವ ಎನಗ ಕೊಡಬೇಡ ಎಂದು ಗರುವ, ಎನಗ ಕೊಡಬೇಡ ಎಂದು ಗರುವ.
ಕಡಿತನ ಇರಲು ನಿಮ್ಮ ವರುವ.
ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರೆ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರೆ ನೀವು
ಏ ಕಾಡಿದ ತಾಯಿಗೆ ಬೇಡಿದ್ದ ಮನಸ್ಸೆ ಗೆದ್ದಿದ ತಾಯಿಯ ಮನವ.
ಮನವ.
ಹ.
ಮುರಿ ನಿನ್ನ ಹೆನಕ್ ಕಟ್ಕೋ, ಮುರಿ ಮುರಿನಿ.
ಇಲ್ಲ, ಇವನ್ನ ಕುಣದ್ಯಾಡಿ ಮುರಿತಿರಿ ಕರೆ, ಆದ್ರ ಮುಂಜಾನೆ ಹೋಗಾಗ ನಿಮ್ ಪೇಮೆಂಟ್ನಾಗ ಕಟ್ಟೋದಿಲ್ಲ.
ಹಾ. ನಾಳೆಯಿಂದ ಹಾಡಿಕೆ ಬರ್ತೀವಿ ಇಬ್ರು, ಒಂದೊಂದು ಪ್ಲೌಡ್ ತೊಗೊಂಬರ್ತ ಬರ್ರಿ ಮನಿಂದ.
ಹಾ, ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಇಳದಿದಿ ಲಘುವ.
ಲಘುವ.
ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಇಳದಿದಿ ಲಘುವ.
ಲಘುವ.
ಮಾರಿ ಮ್ಯಾಲ ಬಾಳ ನಗುವ, ದೃಷ್ಟ ಮಂದಿಗೆ ಒಗದಿದೆ ಮಲ್ಲುವ.
ನಗುವ. ಮಲುವ.
ಮಾರಿ ಮ್ಯಾಲ ಬಾಳ ನಗುವ, ದೃಷ್ಟ ಮಂದಿಗೆ ಒಗದಿದೆ ಮಲ್ಲುವ.
ನಗುವ. ಎನಗ ಕೊಡಬೇಡ ಎಂದು ಗರುವ.
ನನಗ ಕೊಡಬೇಡ ಎಂದು ಗರ್ವ, ಕಡಿತನ ಇರಲು.
ಕಡಿತಾನ ಇರಲು ನಿಮ್ಮ ಬರುವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು ದೈವ.
ಏ ನಾಗರಾಯ ಗೌಡಗ ನಾನೇ ಅನ್ನೋದು ಬಂದಿತ್ತ ಕೇಳ ಅವಾಗ ಗರ್ವ.
ಗರ್ವ.
ಗುಡ್ಡದ ಗುರುವ ಮನೆತನ ಬಂದರ ಗುರುವಿಗೆ ಇಡಲಿಲ್ಲ ಅರುವ.
ಅರುವ.
ಗುಡ್ಡದ ಗುರುವ ಮನೆತನ ಬಂದರ ಗುರುವಿಗೆ ಇಡಲಿಲ್ಲ ಅರುವ.
ಅರುವ.
ಅಮ್ಮಗಾಗಿ ಕುಂತಾನ ರಾವ, ವಿಧಿ ಮಾಯಿಯಾಗಿ ಒಕ್ಕಳ ಬೆಳುವ.
ಬಳುವ.
ಅಮ್ಮಗಾಗಿ ಕುಂತಾನ ರಾವ, ವಿಧಿ ಮಾಯಿಯಾಗಿ ಒಕ್ಕಳ ಬೆಳುವ.
ರಾವ. ಎನಗ ಕೊಡಬೇಡ ಎಂದು ಗರುವ.
ನನಗ ಕೊಡಬೇಡ ಎಂದು ಗರ್ವ.
ವಾ ಕಡಿತಾನ ಇರಲು ನಿಮ್ಮ ಬರುವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರವಿಗೆ ಮಾಡಿ ನಾನುವ ಕೊಂತ ಕೇಳರಿ ನೀವು ದೈವ.
ಏ ಮಾಡಿದ ತಪ್ಪ ಅರವಾಗಿ ನಾಗರಾಯ ಗುಡ್ಡಕ್ಕ ಬಂದ ನಡ.
ದಾವ.
ತಗಲ ಮಾತಾಡಿದ್ರ ತೊಗಲ ಸುಲದನೋ ನನ್ನಪ್ಪ ಗಂಭೀರ ಗುರುವ.
ಗುರುವ
ತಗಲ ಮಾತಾಡಿದ್ರ ತೊಗಲ ಸುಲದನೋ ನನ್ನಪ್ಪ ಗಂಭೀರ ಗುರುವ.
ಗುರುವ.
ಒಂದು ಮಾತು ಹೇಳುದದ,
ಯಾನ್ ಹೇಳೋದದ ಇವ ಮಾತ?
ಈ ಚಾಲಿಗೆ ಮಣಗುಳಿ ಪರಸುನೆ ಡಗ್ಗ ಬಡ್ಯಾವ, ಅದು ಗಡಿ ತಪ್ಪ್ಯಾದ ಇವತ್ತು.
ಹಾ, ತಪ್ಪೆಲ್ಲ ಕುಸ್ತಿಗೆ ಬೇರೆ ಕಡೆ ಹೋಗ್ಯದ ಅದು.
ಇದು ದಿಮ್ಮಿಗೆ ಬರೋ ಗಡಿ ಡಗ್ಗಕ್ಕಾಗ್ಯದ, ಡಗ್ಗಕ್ಕೆ ಬರೋ ಗಡಿ ದಿಮ್ಮಿಗೆ ಅದ.
ಹಾ,
ವ್ಯವಹಾರ ಸ್ವಲ್ಪ ಸ್ವಲ್ಪ ಫೇಲ್ ಆಗ್ಲಕತ್ತಾವು.
ಮಿಸ್ಟೇಕ್ ಆಗ್ಲಕತ್ತದ.
ಇರ್ಲಿ, ಯಾಕಂದ್ರೆ ಹೆಂಗೆ ಆಗಲಕ್ಕ ಹೆಂಗೆ ಆಡಲಕ್ಕ ಇವತ್ತು ಬೀರಣ್ಣ ದೇವರ ಗುಡಿ ಒಳಗ ಭಕ್ತಿ ಮಾಡೋದದ.
ಇರ್ಲಿ. ಹಾ, ಮಾಡೋದದ ಇವ, ಮಾಡೋದದ.
ಎಲ್ಲಾ ತರದೊಳಗ ಎಲ್ಲಾ ತರ ಒಬ್ರವ್ರು ಭಕ್ತಿ ಮಾಡೋರು ಅದಾರ.
ಅದಾರಿವ ಅದಾರ.
ಅದ್ರೊಳಗ ಇವ ನಮ್ಮ ಜಟ್ಟೋಣನ ಒಂಥರ ಭಕ್ತಿ ಮಾಡ್ಲಕತ್ತಾನ.
ಅವ ಮುಖತ ಬೇರೆ ಬೇರೆ ಹೊಡೆದು ಭಕ್ತಿ ಮಾಡ್ತಾನ.
ಇವನೊಂಥರ ಭಕ್ತಿ ಅದ.
ಹಾ, ಹಂಗೆವ ಅದು.
ಕೇಳು. ತಗಲ ಮಾತಾಡಿದ್ರ ತೊಗಲ ಸುಲದನೋ ನನ್ನ ಅಪ್ಪ ಗಂಭೀರ ಗುರುವ.
ಗುರುವ
ಗುರುವಿನ ಜೋಡಿಯ ತರ ಯಾವ ಮಾಡಿದರ ಕಂಡೆ ತಾಗೋದು ಸಾವ.
ತಾಗೋದು ಸಾವ
ಗುರುವಿನ ಜೋಡಿಯ ತರ ಯಾವ ಮಾಡಿದರ ಕಂಡೆ ತಾಗೋದು ಸಾವ.
ಯಾವ ಎನಗ ಕೊಡ ಬ್ಯಾಡ ಎಂದು ಗರುವ, ಎನಗ ಕೊಡ ಬ್ಯಾಡ ಎಂದು ಗರುವ, ಕಡಿತನ ಇರಲು ನಿಮ್ಮ ಬರುವ.
ಗುರುವ ಕಡಿತನ
ಗುಡ್ಡದ ಗುರುವಿಗೆ ಮಾಡಿ ನೆನುವ ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರುವಿಗೆ ಮಾಡಿ ನೆನುವ ಕೊಂತ ಕೇಳರಿ ನೀವು ದೈವ.
ಯಾ ದೇಶದ ಒಳಗ ನನ್ನ ಹಡಲಗ್ಯಾರಿ ಊರ ಹರ್ಕೆಗೆ ಆಗ್ಯಾದ ಗೆಲುವ.
ಗೆಲುವ
ಮುತ್ಯನ ಗದ್ದಿಗೆ ಮೇಲೆ ಮುತ್ಯ ಮೊಗ ಸಿದ್ಧ ಕುಂತಾನ ಕೇಳ ಬಾಳ ಚಲುವ.
ಬರುವ
ಮುತ್ಯನ ಗದ್ದಿಗೆ ಮೇಲೆ ಮುತ್ಯ ಮೊಗ ಸಿದ್ಧ ಕುಂತಾನ ಕೇಳ ಬಾಳ ಚಲುವ.
ಚಲುವ
ಹತ್ತ ಹುಡುಗರಿಗೆ ಎಲ್ಲ ದನ್ನುವ ಶಾಂತನ ಸಾಹಿತ್ಯ ಬಾಳ ಬಿಗುವ.
ತನುವ ಬಾಳ ಬಿಗುವ
ಹತ್ತ ಹುಡುಗರಿಗೆ ಎಲ್ಲ ದನ್ನುವ ಶಾಂತನ ಸಾಹಿತ್ಯ ಬಾಳ ಬಿಗುವ.
ತನುವ ಎರ ಕೊಡ ಬ್ಯಾಡ ಎದು ಗರುವ, ಎರ ಕೊಡ ಬ್ಯಾಡ ಎದು ಗರುವ, ಕಡಿತಾನ ಇರಲು ಎಂಬ ಬರುವ. ಗುಡ್ಡದ ಗುರುವಿಗೆ ಮಾಡಿ ನೆನುವ ಕೊಂತ ಕೇಳರಿ ನೀವು ದೈವ. ಗುಡ್ಡದ ಗುರುವಿಗೆ ಮಾಡಿ ನೆನುವ ಕೊಂತ ಕೇಳರಿ
ನೀವು ದೈವ.
ಯಾ ದೇಶದ ಒಳಗ ನನ್ನ ಹಡಲಗೇರಿ ಊರ ಹರ್ಕೆಗೆ ಆಗ್ಯಾದ ಗೆಲುವ.
ಕೆಲವ
ಮುತ್ಯನ ಗದ್ದಿಗೆ ಮೇಲೆ ಮುತ್ಯ ಮೊಗ ಸಿದ್ಧ ಕುಂತಾನ ಕೇಳ ಬಾಳ ಚಲುವ.
ಚಲುವ
ಮುತ್ತಿನ ಗದ್ದಿಗೆ ಮೇಲೆ ಮುತ್ಯ ಮಗ ಸಿದ್ಧ ಕುಂತಾನ ಕೇಳ ಬಾಳ ಚಲೋ.
ಚಲುವ.
10 ಹುಡುಗರಿಗೆ ಎಲ್ಲ ದಣುವ, ಶಾಂತನ ಸಾಹಿತ್ಯ ಬಾಳ ಬಿಗುವ. 10 ಹುಡುಗರಿಗೆ ಎಲ್ಲ ದಣುವ, ಶಾಂತನ ಸಾಹಿತ್ಯ ಬಾಳ ಬಿಗುವ.
ಎನಗ ಕೊಡಬೇಡ ಎದಗರುವ, ಎನಗ ಕೊಡಬೇಡ ಎದಗರುವ.
ಕಡಿತನ ಇರಲು ನಿಮ್ಮ ವರುವ.
ಗುಡ್ಡದ ಗುರುವಿಗೆ ಮಾಡಿ ನಾನುವ, ಕೊಂತ ಕೇಳರಿ ನೀವು ದೈವ. ಗುಡ್ಡ ಗುರುವಿಗೆ ಮಾಡಿ ನಾನುವ.
ಕುಂತ ಕೇಳಾರೆ ನೀವು ದೈವ.